ಕೊಯ್ಯತ್ಲಲ್ಲ ಮಾರಾಯ.
ಕೈ ಎತ್ಲಿ ಮರೆಯ, ನಿಂಗೆ ಅಂಗಡಿಯಲ್ಲಿ ಕೈ ಎತ್ತುವುದಿಲ್ಲ ಅವಳ, ಮನೇಲಿ ಬಡಿಬಹುದು.
ಅದೇ ಅಂದ್ರೆ ಮನೆ ಒಳಗೆ ಬಡಿದ್ರೆ ಅಡ್ಡಿಲ್ಲ.
ಮನೆ ಒಳಗೆ ಬಡಿಲಿ, ಇಲ್ಲಿ ಕರ್ಮ, ಅಲ್ಲಿ ತಿನ್ಕೊಂಬ. ಇಲ್ಲಿ ಅಂತ ನಿಂಗೆ ಹಣ ಆಗ್ಬೇಕಲ್ವಾ ವ್ಯವಹಾರ.
ಹಾ ಹಾ ಹಾ
ಈ ಕಟ್ ಕಟ್ಟಿ ಕೊಡೆ, ಅವಳು ವ್ಯಾಪಾರ ಮಾಡ್ತಾ ಇರ್ತಾಳೆ. ವ್ಯಾಪಾರ ಮಾಡ್ಲಿಕ್ಕೆ ಬಹಳ ಚುರುಕಿದ್ಲು ಅವಳು.
ಹಾಗಾದ್ರೆ ನನಗೆ
ಎಂತವ್ರನ್ನ ಬೇಕಾದ್ರೆ ವ್ಯಾಪಾರ ಮಾಡ್ತಾಳೆ ಅವಳು.
ಇವಳೇ ಅಡ್ಡಿಲ್ಲ.
ಒಂದ್ ದಿವಸ ತಿಂದನ್ನೇ ವ್ಯಾಪಾರ ಮಾಡ್ರು ಮಾಡ್ತಾಳೆ ಕೊನೆಗೆ.
ಅಂದ್ರೆ ನಾನು ಹಾ ಹಾ ಹಾ
ಅಲ್ಲ, ಚುರುಕಿದ್ಲು ಅಂತ. ಯಾಪ ಅವಳು ಹುಡುಗಿ ಪಾಪದವಳೆಯ.
ಹಾ ಹಾ
ನಾನು ಯಾಕೆ ಕೆಳಕಿದ್ದು, ನೀ ಹೇಳ್ದೆಯಲ್ಲ ಅಂತ ಹುಡುಗಿ ನಾಗಬೇಕು ಅಂತ, ಇವಳ ಮನಸ್ಥಿತಿ ಏನು ತಿಳ್ಕೊಳ್ಳಬೇಕು ಅಂತ ಹಾಕಿ ಕೆಳಕಿದ್ದೆ ಬಿಟ್ರೆ ಮತ್ತೆ ಮಕ್ಕಳ ಮೇಲೆ ನಮಗೆ ಯಾಕೆ ಸಿಟ್ಟು ಮಾರಾಯ?
ಹಾ ಹಾ ಮಾರಯ್ಯ, ನಿನ್ನ ತಲೆ ತಲೆನೇ ಅಲ್ಲ ಮಾರಯ್ಯ.
ಮಕ್ಕಳ ಮೇಲೆ ಯಾಕೆ ಸಿಟ್ಟು ಮಾಡೋದಿಲ್ಲ ಗೊತ್ತುಂಟ?
ಸುಳ್ಳಲ್ಲ ಎಂತ ಕತೆ?
ನಾವು ಮಕ್ಕಳಾಗಿದ್ದಾಗ ನಾವು ಎಷ್ಟು ಅನುಭವಿಸಿದ್ದೇವೆ ಅಂತ ನಮ್ಗೆ ಮಾತ್ರ ಗೊತ್ತುಂಟದು.
ಹಾ ಹಾ ಹಾ
ಹಾಗಾಗಿ ನಮ್ಮ ಸ್ಥಿತಿ ಅವ್ರಿಗೆ ಬರಬಾರ್ದು ಅಂತೇಳಿ ನಾ ಹಾಕಿ ಅನ್ಕೋದಿಲ್ಲ ಒಬ್ರು.
ಆದ್ರೂ ಆ ಮಕ್ಕಳಿಗೊಂದು ಬೇಕು, ಅವರಿಗೂ ಬುದ್ಧಿ ಬೇಕ.
ಏನೇ ಇರಲಿ, ಹುಡುಗಿ ಚುರುಕಿದ್ದಾಳೆ, ಒಂದು ಕಣ್ಣಿಡು ಬಾ.
ಹಾ, ಇದ ಗಟ್ಟಿ ಮಾಡುದು ಮಾಡುದೇ. ನೋಡುವ.